ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣವೇಣೀ ತೀರಸಂಸ್ಥಂ ಕಾರ್ಪರಗ್ರಾಮವಾಸಿನಂ ತತ್ತೀರೇ ಪಿಪ್ಪಲಸ್ಥಂ ಶ್ರೀನೃಸಿಂಹಂ ಮನಸಾ ನಮೇ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾವು ವೈಶಾಖ ಮಾಸದ ಮಹಾತ್ಮೆಯನ್ನ ಕೇಳ್ತಾ ಇದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ವೈಶಾಖ ಮಾಸದಲ್ಲಿ ಮಾಡಬೇಕಾದಂತಹ ಕರ್ಮಗಳು ಹಾಗೆ ದಾನಗಳು, ಆ ದಾನವನ್ನ ಮಾಡದೇ ಇದ್ರೆ ಏನು ಸಮಸ್ಯೆ, ಮಾಡಿದ್ರೆ ಎಷ್ಟು ಪುಣ್ಯ ಅನ್ನೋದನ್ನ ನಾವು ತಿಳ್ಕೊಂಡಿದ್ವಿ. ಏನು ಕರ್ಮಗಳನ್ನ ಮಾಡಬೇಕು ವೈಶಾಖ ಮಾಸದಲ್ಲಿ ಅಂತ ಹೇಳಿದ್ರೆ, ಸಂಕಲ್ಪಪೂರ್ವಕವಾಗಿ ಪ್ರಾತಃ ಸ್ನಾನ, ದೇವಪೂಜಾ, ಹಾಗೆ ಎಳ್ಳಿನಿಂದಾಗಿ ತಿಲದಿಂದಾಗಿ ತರ್ಪಣಾದಿಗಳನ್ನ ಕೊಡಬೇಕು ಅಂತ ಹೇಳಿ. ಆಮೇಲೆ ದಾನಗಳು ಅಂತ ಬಂದಾಗ ಜಲದಾನವನ್ನ, ಛತ್ರದಾನವನ್ನ, ಮತ್ತೆ ಅನ್ನದಾನವನ್ನ, ಹೀಗೆ ಅನೇಕ ದಾನಗಳ ಒಂದು ಪಟ್ಟಿಯನ್ನ ನಾವು ನೋಡಿದ್ವಿ. ಮತ್ತು ಜಲದಾನವನ್ನ ಮಾಡದೇ ಇದ್ರೆ ಏನು ಸಮಸ್ಯೆ, ಆ ಜಲದಾನವನ್ನ ಮಾಡಿದರೆ ಎಂತಹ ಉತ್ತಮವಾದ ಸ್ಥಾನವನ್ನ ನಾವು ಹೊಂದುತ್ತೇವೆ ಅನ್ನೋದನ್ನ ಗೃಹಗೋಧಿಕಾಖ್ಯಾನದ ಮೂಲಕ ನಾವೆಲ್ಲರೂ ಕೂಡ ತಿಳ್ಕೊಂಡಿದ್ವಿ. ಈ ಗೃಹಗೋಧಿಕಾಖ್ಯಾನ ಅಂದ್ರೆ ಹಲ್ಲಿ ಮತ್ತೆ ಒಬ್ಬ ಮುನಿಯ ಒಂದು ಸಂವಾದ ಅದು. ಆ ಸಂವಾದವನ್ನ ಕಂಡು ಆ ಶ್ರುತಕೀರ್ತಿ ಎಂಬಂತಹ ರಾಜ ಪ್ರಶ್ನೆ ಮಾಡ್ತಾನೆ. ಗೃಹಗೋಧಿಕ ಅಂತ ಹೇಳಿದ್ರೆ ಹಲ್ಲಿ, ಹಲ್ಲಿ ಮಾತನಾಡೋದು ಅಂದ್ರೆ ಏನು ಆಶ್ಚರ್ಯ ಅಲ್ವಾ ಅದು? ಅದನ್ನ ಕೇಳಿದ್ರೆ ನಮಗ್ ಬಹಳ ಆಶ್ಚರ್ಯ ಆಗುತ್ತೆ. ಇನ್ನು ಆ ಶ್ರುತಕೀರ್ತಿ ರಾಜ ಅದನ್ನ ಕಣ್ಣಾರೆ ನೋಡ್ದ, ಕಿವಿಯಾರೆ ಕೇಳ್ದ ಆ ಮಾತುಗಳನ್ನ, ಅವನಿಗೆ ಬಹಳ ಆಶ್ಚರ್ಯ ಆಯ್ತು. ಆಗ ಆಮೇಲೆ ಆ ಹಲ್ಲಿಯ ಜನ್ಮವನ್ನ ತೊರೆದು ಮುಂದೆ ಇಕ್ಷ್ವಾಕುವಂಶದಲ್ಲಿ ಕಾಕುಸ್ಥ ರಾಜನಾಗಿ ಆ ವ್ಯಕ್ತಿ ಹುಟ್ಟಿ, ಆ ರಾಜ ಹುಟ್ಟಿ ವೈಶಾಖ ಮಾಸದ ಧರ್ಮಗಳನ್ನ ಪಾಲನೆ ಮಾಡಿ ವಿಷ್ಣು ಲೋಕವನ್ನ ಪಡೆದ ಅಂತ ಹೇಳಿ ಈ ಮಹಾತ್ಮೆಯನ್ನ ಕೇಳಿದ ತಕ್ಷಣ ಶ್ರುತಕೀರ್ತಿ ರಾಜನಿಗೆ ಬಹಳ ಆಶ್ಚರ್ಯ ಆಯ್ತು. ಆಗ ಕೇಳ್ತಾನೆ, ತಂ ಧರ್ಮಂ ವಿಸ್ತರೇಣೈವ ಶ್ರೋತುಂ ಕೌತೂಹಲಂ ಹಿಮೆ ಮಹ್ಯಂ ಶ್ರದ್ಧಾವತೆ ವಿದ್ದನ್ ಕೃಪಯಾ ವಿಸ್ತರಾದ್ವದ ಅಂತ ಹೇಳಿ. ಆ ವೈಶಾಖ ಧರ್ಮದಿಂದಾಗಿ ಆ ಹಲ್ಲಿಯ ಜನ್ಮದಿಂದ ಮುಕ್ತನಾಗಿ ಏನು ಆ ಭಗವಂತನ ಸಾಯುಜ್ಯವನ್ನ ಪಡೆದಲ್ಲ, ಅಂತಹ ವೈಶಾಖ ಧರ್ಮವನ್ನ ನನಗೆ ಇನ್ನೂ ಉಪದೇಶಿಸು, ಅದರಲ್ಲಿ ನನಗೆ ಬಹಳ ಕುತೂಹಲ ಉಂಟಾಗಿದೆ ಮತ್ತೆ ಶ್ರದ್ಧೆಯೂ ಕೂಡ ಉಂಟಾಗಿದೆ, ದಯವಿಟ್ಟು ಉಪದೇಶ ಕೊಡಿ ಶ್ರುತದೇವ ಎಂಬಂತಹ ಮುನಿಗಳೇ ಅಂತ ಕೇಳಿದಾಗ, ಆಗ ಆ ಶ್ರುತದೇವ ಮುನಿಗಳು ಹೇಳ್ತಾರೆ, ಸಮ್ಯಗ್ ವ್ಯವಸಿತಾ ಬುದ್ಧಿಸ್ತವ ರಾಜರ್ಷಿ ಸತ್ತಮ ವಾಸುದೇವ ಪ್ರಿಯಾನ್ ಧರ್ಮಾನ್ ಶ್ರೋತುಂ ಯಸ್ಮಾನ್ ಮತಿಸ್ತವ ಅಂತ ಹೇಳಿ. ನೋಡು, ಈ ವಾಸುದೇವನ ಕಥಾಶ್ರವಣವನ್ನ ಮಾಡ್ಬೇಕು ಅಂತ ಹೇಳಿದ್ರೆ, ಅದ್ರ ಬಗ್ಗೆ ಕೇಳಬೇಕು ಅಂತ ಆಸಕ್ತಿ ಮೂಡಿದೆ ಅಂತ ಹೇಳಿದ್ರೆ ಯಾರ್ಯಾರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನ ಬುದ್ಧಿ ಆ ಭಗವಂತನಲ್ಲಿಯೇ ಇದೆ, ಆದ್ರಿಂದಾಗಿ ನೀನ್ ಕೇಳ್ತಾ ಇದ್ದೀಯ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಆ ಭಗವಂತನ ಕಥೆಯನ್ನ ಕೇಳಬೇಕು ಅಂದ್ರೆ, ಹೇಳಬೇಕು ಅಂದ್ರೆ ನಾವೀಗೇನು ಕೇಳ್ತಾ ಇದ್ದೀವಿ ಇದು ಸುಲಭವಾಗಿ ಬಂದಿರೋದಿಲ್ಲ ಅಂತ ಹೇಳ್ತಾರೆ ಮುನಿಗಳು. ಬಹು ಜನ್ಮಾರ್ಜಿತಂ ಪುಣ್ಯಂ ವಿನಾ ಕಸ್ಯಾಪಿ ದೇಹಿನಃ ವಾಸುದೇವ ಕಥಾಲಾಪೇ ಮತಿರ್ನೈವೋಪಜಾಯತೆ ಅಂತ ಹೇಳಿ. ನೀವು ಕೇಳ್ತಿದ್ದೀರಿ, ಬಹಳ ಪುಣ್ಯವಂತರು ನೀವೆಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಭಗವಂತನ ಕಥೆಯನ್ನ ಕೇಳಬೇಕು ಅಂತ ಬುದ್ಧಿ ಸುಮ್ಮನೆ ಬರೋದಿಲ್ಲ. ಬಹುಜನ್ಮಾರ್ಜಿತಂ ಪುಣ್ಯಂ ವಿನಾ ಕಸ್ಯಾಪಿ ದೇಹಿನಃ, ಪ್ರತಿಯೊಬ್ಬ ಜೀವಿಗೂ ಕೂಡ ಅದು ಬಹಳ ಜನ್ಮಗಳ ಪುಣ್ಯದ ರಾಶಿ ಇರಬೇಕು. ಹಾಗಿದ್ರೆ ಮಾತ್ರ ಭಗವಂತನ ಕಥೆಯನ್ನು ಕೇಳಬೇಕು ಅಂತ ಆಸಕ್ತಿ ಮೂಡುತ್ತಂತೆ, ಇಲ್ಲದಿದ್ರೆ ಮೂಡೋದಿಲ್ಲ. ರಾಜ, ನಿನ್ನಲ್ಲಿ ಮೂಡಿದೆ ಅಂತ ಹೇಳಿದ್ರೆ ನೀನು ಹಿಂದಿನ ಜನ್ಮಗಳಲ್ಲಿ ಬಹಳಷ್ಟು ಪುಣ್ಯಗಳನ್ನ ಮಾಡಿದೀಯಪ್ಪ, ಆಯ್ತು, ನಾನು ಈ ವೈಶಾಖ ಧರ್ಮದ ಒಂದು ಮಹಾತ್ಮೆ ನನಗೆ ಹೇಳ್ತೇನೆ ಮುಂದೆ ಅಂತ ತಿಳಿಸ್ತಾ ಇದ್ದಾರೆ. ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಭಾಗವತ ಧರ್ಮಗಳನ್ನ ನಾವು ಆಚರಿಸಬೇಕು ಈ ಮಾಸದಲ್ಲಿ ಅಂತ ಹೇಳಿ. ಏನು? ಪ್ರಾತಃ ಸ್ನಾನ, ಭಗವಂತನ ಆರಾಧನೆ, ಹಾಗೆ ಬ್ರಾಹ್ಮಣರ ಆರಾಧನೆ, ಭಗವಂತನಿಗೆ ಏನು ಸಮರ್ಪಣೆ ಮಾಡಿರ್ತೇವೋ ಅದನ್ನ ಬ್ರಾಹ್ಮಣರಿಗೆ ದಾನವಾಗಿ ಕೊಡೋದು, ಅದನ್ನ ನಾವು ಸ್ವೀಕಾರ ಮಾಡೋದು ಅಂತ ಹೇಳಿ. ಮತ್ತೆ ಜಲದಾನವನ್ನ ಮಾಡೋದು, ಪಾನೀಯ ದಾನಗಳನ್ನ ಮಾಡೋದು, ಮಜ್ಜಿಗೆ ದಾನ, ಇದೆಲ್ಲವೂ ಕೂಡ ಭಗವಂತನಿಗೆ ಸಮರ್ಪಣೆ ಮಾಡಿಯೇ ಮಾಡಬೇಕು ಅಂತೇಳಿ. ಅಂತೂ ಆ ಕಾಲದಲ್ಲಿ ಯಾವುದು ತಂಪಾದಂತಹ ಪದಾರ್ಥಗಳಿದೆಯೋ, ದೇಹಕ್ಕೆ ಹಿತವಾದಂತಹ ಪದಾರ್ಥಗಳಿದೆಯೋ ಅದನ್ನೆಲ್ಲವನ್ನೂ ಕೂಡ ಭಗವಂತನಿಗೆ ಸಮರ್ಪಿಸಿ ನಾವು ಬ್ರಾಹ್ಮಣರಿಗೆ ದಾನವನ್ನ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನಾವು ಗೃಹಗೋಧಿಕಾಖ್ಯಾನದಲ್ಲೇ ಕೇಳಿದ್ದೇವೆ, ಎಂತವರಿಗೆ ದಾನ ಮಾಡಬೇಕು ಅಂತ ಹೇಳಿದ್ರೆ ಸತ್ಪಾತ್ರರಿಗೆ, ಯಾರು ಯೋಗ್ಯರಲ್ವೋ ಅವರಿಗೆ ದಾನ ಮಾಡಿದ್ರೆ ಯಾವುದ್ಯಾವುದೋ ಯೋನಿಗಳಲ್ಲಿ ಹುಟ್ಟಬೇಕಾದೀತು. ಆದ್ದರಿಂದ ಎಲ್ಲರೂ ಕೂಡ ದಾನ ಮಾಡೋದಾದ್ರೆ ಅದು ಸತ್ಪಾತ್ರರಲ್ಲಿಯೇ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ನಾರೀ ಪುಷ್ಪೈರ್ ಮಾಧವಂ ನಾರ್ಚಯೇದ್ಯ ಕಾಲೋತ್ಪನ್ನೈರ್ ಮಂದಿರೇವ ಗೃಹೇವ ಪುತ್ರಂ ಸೌಖ್ಯಂ ಕ್ವಾಪಿ ನಾಪ್ನೋತಿ ಹಂತಿ ಚಾಯುರ ಭರ್ತು ಸ್ವಾತ್ಮನೋ ವಾ ಮಹಾತ್ಮನ್ ಅಂತ ಹೇಳಿ. ಅದರಲ್ಲೂ ಈ ಮಹಿಳೆಯರಿಗೆ ವಿಶೇಷವಾಗಿ ಹೇಳ್ತಾ ಇದ್ದಾರೆ, ಆಯಾ ಕಾಲದಲ್ಲಿ ಸಿಗುವಂತಹ ಸುಗಂಧಭರಿತವಾದಂತಹ ಹೂವನ್ನ ಮನೆಯಲ್ಲಾಗಲಿ ಅಥವಾ ದೇವಸ್ಥಾನಗಳಲ್ಲಾಗಲಿ ಯಾವ ಸ್ತ್ರೀ ಅರ್ಚಿಸೋದಿಲ್ವೋ, ಅದನ್ನ ಭಗವಂತನಿಗೆ ಅರ್ಪಿಸೋದಿಲ್ವೋ ಅಂತವರಿಗೆ ಸಂತಾನವೇ ಆಗೋದಿಲ್ಲ. ಪುತ್ರಂ ಸೌಖ್ಯಂ ಕ್ವಾಪಿ ನಾಪ್ನೋತಿ, ಮಕ್ಕಳಾಗೋದಿಲ್ಲ, ಅಂದ್ರೆ ಮಗನಾಗೋದಿಲ್ಲ, ಪುತ್ರ ಸಂತಾನ ಆಗೋದಿಲ್ಲ, ಜೊತೆಗೆ ಅವರು ಸುಖವನ್ನ ಅನುಭವಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ. ಅಷ್ಟೇ ಅಲ್ಲ, ಆಯುರ ಭರ್ತು ಸ್ವಾತ್ಮನೋವ, ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಹಂತಿ, ತಮ್ಮ ಆಯುಷ್ಯವನ್ನು ಕೂಡ ಕಳೆದುಕೊಳ್ತಾರೆ, ಜೊತೆಗೆ ತಮ್ಮ ಪತಿಯಂದಿರ ಆಯುಷ್ಯವನ್ನು ಕೂಡ ಕಳೀತಾರೆ ಅವರು ಅಂತ ಹೇಳ್ತಿದ್ದಾರೆ. ಆದ್ರಿಂದಾಗಿ ಯಾರು ಮಹಿಳೆಯರಿದ್ದೀರಲ್ಲ, ನೀವೆಲ್ಲರೂ ಕೂಡ ಜಾಗ್ರತೆಯಿಂದ ಇರಬೇಕು. ನಿಮ್ಮ ಆಯುಷ್ಯಕ್ಕೋಸ್ಕರ, ನಿಮ್ಮ ಸೌಭಾಗ್ಯಕ್ಕೋಸ್ಕರ, ನಿಮ್ಮ ಸುಖಕ್ಕೋಸ್ಕರ, ನಿಮ್ಮ ಸಂತಾನಕ್ಕೋಸ್ಕರ ಈ ವೈಶಾಖ ಮಾಸದಲ್ಲಿ ಸುಗಂಧಭರಿತವಾದಂತಹ ಪರಿಮಳ ಪುಷ್ಪಗಳನ್ನ ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅನ್ನೋದನ್ನ ಇಲ್ಲಿ ಆ ಶ್ರುತದೇವ ಎಂಬಂತಹ ಮುನಿ ತಿಳಿಸ್ತಾ ಇದ್ದಾನೆ. ಮುಖ್ಯವಾಗಿ ಮಾಡಬೇಕಾದದ್ದು ಏನು ಅಂತ ಹೇಳಿದ್ರೆ, ವೈಶಾಖ ಮಾಸದಲ್ಲಿ ಪ್ರತಿಯೊಂದು ಪ್ರಾಣಿಗಳಿಗೂ ಕೂಡ ಬೇಕಾದದ್ದು ಯಾವುದು? ಅನ್ನ ಮತ್ತೆ ನೀರು. ಇವುಗಳನ್ನ ದಾನ ಮಾಡಲೇಬೇಕು ಅಂತ ಹೇಳಿ, ಮಾಡದೇ ಇದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ತಿರ್ಯಗ್ ಜಂತುರು ಜಾಯತೆ ವಾರ್ಯದಾನಾತ್ ಅನ್ನದಾನಾತ್ ಜಾಯತೆ ವೈ ಪಿಶಾಚಃ ಅಂತ ಹೇಳಿ, ಯಾರು ನೀರಿನ ದಾನವನ್ನ ಮಾಡೋದಿಲ್ವೋ ಅವರು ತಿರ್ಯಗ್ ಜಂತುವಿನಲ್ಲಿ ಹುಟ್ಟುತ್ತಾರೆ, ಕ್ಷುದ್ರ ಪ್ರಾಣಿಗಳ ಯೋನಿಗಳಲ್ಲಿ ಹುಟ್ಟುತ್ತಾರೆ. ಇನ್ನು ಅನ್ನದಾನವನ್ನು ಯಾರು ಮಾಡೋದಿಲ್ವೋ ಅವರು ಪಿಶಾಚತ್ವವನ್ನು ಹೊಂದುತ್ತಾರೆ ಅಂತ ತಿಳಿಸ್ತಿದ್ದಾರೆ ಆ ಶ್ರುತದೇವ ಎಂಬಂತಹ ಮುನಿ. ಆಮೇಲೆ ಆ ಶ್ರುತದೇವ ಹೇಳ್ತಾನೆ, ನಾನು ಕಣ್ಣಾರೆ ಕಂಡಂತಹ, ನಾನು ಅನುಭವಿಸಿದಂತಹ, ಪ್ರತ್ಯಕ್ಷ ಕಂಡಂತಹ ಒಂದು ವಿಚಾರವನ್ನ ನಿನಗೆ ಹೇಳ್ತೇನೆ. ಅನ್ನದಾನವನ್ನ ವೈಶಾಖ ಮಾಸದಲ್ಲಿ ಮಾಡದೇ ಇದ್ರೆ ಎಂತಹ ದುಸ್ಥಿತಿ ನಮಗೆ ಬರುತ್ತೆ, ಪಿಶಾಚಿಯಾಗಿಯೇ ನಾವು ಹುಟ್ಟುತ್ತೇವೆ. ಆ ಒಂದು ಅನುಭವ ನನಗಾಗಿದೆ, ಅದನ್ನು ನಿನಗೆ ಹೇಳ್ತೇನೆ ಅಂತ ಹೇಳಿ ಆ ಶ್ರುತಕೀರ್ತಿ ರಾಜನಿಗೆ ಈ ವಿಷಯವನ್ನ ತಿಳಿಸ್ತಾ ಇದ್ದಾರೆ. ರೇವಾತೀರೇ ಮತ್ಪಿತಾ ಭೂತ್ ಪಿಶಾಚಃ ಸಮ್ಮಾಂಸಾಶಿ ಕ್ಷುತೃಶಾಶ್ರಾಂತ ಗಾತ್ರಃ ಛಾಯಾಹೀನೆ ಶಾಲ್ಮಲೀ ವೃಕ್ಷಮೂಲೆ ಹೆನ್ನಾಭಾವ ನಷ್ಟಚೇತೋ ಯಯೇಷಃ ಅಂತ ಹೇಳಿ. ನೋಡು, ನಾನೊಮ್ಮೆ ಗಂಗಾ ತೀರ್ಥದಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳಿ ಯಾತ್ರೆ ಹೋಗ್ತಾ ಇದ್ದೆ. ಅಲ್ಲಿ ಮಧ್ಯದಲ್ಲಿ ರೇವಾ ನದಿಯ ಪಕ್ಕದಲ್ಲಿ ಒಂದು ದೊಡ್ಡ ಪಿಶಾಚಿ ಇತ್ತು. ಅದರ ಒಂದು ಕೃತ್ಯ ಹೇಗಿತ್ತು ಅಲ್ಲಿ ಅಂತ ಹೇಳಿದ್ರೆ, ತಿನ್ಲಿಕ್ಕೆ ಗತಿ ಇಲ್ಲ, ನೀರು ಕುಡಿಯೋಕ್ಕೂ ಕೂಡ ಸಿಗ್ತಾ ಇಲ್ಲ. ಏನ್ ಮಾಡ್ತಾ ಇದೆ? ಸ್ವಮಾಂಸಾಶಿ ಅಂತ ಹೇಳಿ, ಅಂದ್ರೆ ತನ್ನ ದೇಹದ ಶರೀರದ ಮಾಂಸವನ್ನೇ ಅದು ತಿಂತಾ ಇದೆ. ಮತ್ತೆ ಆ ನೀರು ಕುಡಿದೇ ಕುಡಿದೇನೆ ಗಂಟಲು ಒಣಗಿ ಹೋಗಿದೆ. ತನ್ನ ಮಾಂಸವನ್ನ ತಿನ್ಬೇಕಾದ್ರೆ ಆ ರಂಧ್ರಗಳಲ್ಲಿ ಆ ಮಾಂಸ ಸಿಕ್ಕು ತೊಳಲಾಡ್ತಾ ಇದೆ, ನುಂಗ್ಲಿಕ್ಕೂ ಆಗ್ತಾ ಇಲ್ಲ. ಯಾಕೆ ನೀರು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ಜಲಂ ದೃಷ್ಟ್ವಾ ಕಾಲಕೂಟ ಪ್ರಕಲ್ಪಂ ಕೌಪ್ಯಂ ಶೀತಂ ವಾಪಿ ಕಾಸಾರ ಸಂಸ್ಥಂ ಅಂತ ಹೇಳಿ. ನೀರು ನೋಡಿದ್ರೆ ಅಲ್ಲಿ ಸರೋವರಗಳಿದೆ, ನದಿಗಳಿದೆ, ಪಕ್ಕದಲ್ಲೇ ನದಿ ಇದೆ. ಆ ನದಿಯ ನೀರು ಅದು ನೀರಾಗಿ ಕಾಣ್ತಾ ಇಲ್ಲ, ಕಾಲಕೂಟ ವಿಷದಂತೆ ಆ ಪಿಶಾಚಿಗೆ ಕಾಣ್ತಾ ಇದೆ. ಆದ್ರಿಂದಾಗಿ ಬಾಯಾರಿಕೆಯಿಂದ ಹಸಿವೆಯಿಂದ ಬಳಲ್ತಾ ಇದೆ ಆ ಪಿಶಾಚಿ. ದೃಷ್ಟ್ವಾದ್ಭುತಂ ಶಾಲ್ಮಲಿ ವೃಕ್ಷಮೂಲೆ ಪಿಶಾಚಮೇಕಂ ಭಕ್ಷಯಂತಂ ಸ್ವಮಾಂಸಂ ಕ್ರೋಶಂತಂ ತಂ ಬಹುಧಾ ಶೋಚಮಾನಂ ಅಂತ ಹೇಳಿ. ಅದು ನೀರಡಿಕೆಯಿಂದ ಹಸಿವೆಯಿಂದ ಕಿರುಚಾಡ್ತಾ ಇದೆ, ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ನಾನು ಅಲ್ಲಿಗೆ ಹೋದಾಗ ಸಮಾಂ ಹಂತುಂ ಪ್ರಾದ್ರವತ್ ಪಾಪಕರ್ಮ, ನನ್ನನ್ನ ನೋಡಿದ ತಕ್ಷಣ ಅದು ನನ್ನನ್ನ ಕೊಲ್ಲಿಕ್ಕೆ ಬಂತು. ಆದ್ರೆ ನನಗ್ ಭಯ ಆಗ್ಲಿಲ್ಲ ಅಂತ ಹೇಳ್ತಾರೆ ಶ್ರುತದೇವ ಎಂಬಂತಹ ಮುನಿ. ಯಾಕಂತ ಹೇಳಿದ್ರೆ ಅಂತಹ ತಪಶಕ್ತಿ ನನ್ನಲ್ಲಿದೆ ಅಂತ ಹೇಳಿ, ನನ್ನ ಬ್ರಹ್ಮ ತೇಜಸ್ಸಿನಿಂದಾಗಿ ಅದು ಹೆದರಿ ಓಡಿ ಹೋಯಿತು ಅಂತ ಹೇಳಿ. ಯಾವಾಗ್ಲೂ ಕೂಡ ಬಲ ಯಾವುದು ಅಂತ ಹೇಳಿದ್ರೆ ವಿಶ್ವಾಮಿತ್ರ ರಾಮಾಯಣದಲ್ಲಿ ಹೇಳಿದ್ದಾರೆ, ಬ್ರಹ್ಮ ತೇಜೋ ಬಲಂ ಬಲಂ ಅಂತ ಹೇಳಿ. ಬಲ ಅಂತ ಹೇಳಿದ್ರೆ ಅದು ಬ್ರಹ್ಮ ತೇಜಸ್ಸೇ ಅಂತ ಹೇಳಿ. ಇಂತಹ ಬ್ರಹ್ಮ ತೇಜಸ್ಸಿನಿಂದಾಗಿ ಹೆದರಿ ಓಡಿ ಹೋಯಿತು ಅಂತ ಹೇಳಿ. ಇವರೇನು ಗಾಬರಿ ಆದರೂ ಕೋಪಗೊಂಡ್ರ ಇದರಿಂದಾಗಿ ಅದಕ್ಕೆ ಏನಾದ್ರೂ ಪ್ರತೀಕಾರ ತೀರಿಸ್ಕೊಳ್ಬೇಕು ಅಂತ ಹೇಳಿ ಯೋಚನೆ ಮಾಡಿದ್ರ ಶ್ರುತದೇವ ಮುನಿ? ಇಲ್ಲ. ಏನ್ ಮಾಡಿದ್ರು ಅಂತ ಹೇಳಿದ್ರೆ ಬಹಳ ಕರುಣೆ ತೋರಿಸಿದ್ರಂತೆ. ಅಯ್ಯೋ ಪಾಪ, ಎಷ್ಟು ಒದ್ದಾಡ್ತಾ ಇದೆಯಲ್ಲ ಈ ಪಿಶಾಚಿ, ಯಾರಪ್ಪ ನೀನು, ಯಾಕಿಂತ ದುಸ್ಥಿತಿ ಬಂದಿದೆ, ನಾನ್ ನಿನಗೆ ಈ ಬಂಧನದಿಂದ ಪಿಶಾಚತ್ವದಿಂದಾಗಿ ನಾನು ನಿನಗೆ ಮೋಕ್ಷವನ್ನು ಕರುಣಿಸ್ತೇನೆ, ಯಾರು ನೀನು ಹೇಳು ಅಂತ ಕೇಳುತ್ತು. ಆಗ ಆ ಪಿಶಾಚಿ ಹೇಳಲಿಕ್ಕೆ ಪ್ರಾರಂಭ ಮಾಡ್ತು, ಪುರಾನರ್ಥೇ ಭೂವರಾಖ್ಯೇ ಪುರೇ ಚ ನಾಮ್ನಾ ಮೈತ್ರ ಸಂಕೃತೇರ್ ಗೋತ್ರ ಜೋಹಂ ಅಂತ ಹೇಳಿ. ಹಿಂದೆ ಅನರ್ಥವೆಂಬಂತಹ ಒಂದು ದೇಶ ಇತ್ತು, ಅಲ್ಲಿ ಭೂವರ ಎಂಬಂತಹ ಒಂದು ನಗರ ಇತ್ತು. ಅಲ್ಲಿ ಸಂಕೃತಿ ಎಂಬಂತಹ ಒಂದು ಗೋತ್ರದಲ್ಲಿ ಮೈತ್ರ ಎಂಬಂತಹ ಹೆಸರಿನಿಂದಾಗಿ ನಾನು ಜೀವಿಸ್ತಾ ಇದ್ದೆ. ಹೇಗಿದ್ದೆ ನಾನು ಆಗ ಅಂತ ಹೇಳಿದ್ರೆ, ತಪೋವಿದ್ಯಾ ದಾನ ಯಜ್ಞಾದಿ ನಿಷ್ಠ ಮಯಾಧೀತಾಧ್ಯಾಪಿತ ಸರ್ವ ವಿದ್ಯಾ ಅಂತ ಹೇಳಿ. ನಾನು ತಪಸ್ಸನ್ನ ಮಾಡ್ತಾ ಇದ್ದೆ, ವಿದ್ಯೆಯನ್ನ ನಿಷ್ಠೆಯಿಂದ ಅಧ್ಯಯನ ಮಾಡಿದ್ದೆ, ದಾನವನ್ನ ಮಾಡಿದ್ದೆ, ಯಜ್ಞ ಯಾಗಾದಿಗಳನ್ನ ಮಾಡಿದ್ದೆ. ಅಷ್ಟೇ ಅಲ್ಲ, ನಾನು ಓದುವುದರ ಜೊತೆಗೆ ಅಧ್ಯಾಪನವನ್ನು ಕೂಡ ಹಲವಾರು ವಿದ್ಯಾರ್ಥಿಗಳಿಗೆ ಉಪದೇಶವನ್ನು ಕೂಡ ಮಾಡಿದ್ದೆ. ಮತ್ತ್ಯಾಕಿಂತ ಪಿಶಾಚತ್ವ ನಿನಗ್ ಬಂತು ಅಂತ ಕೇಳ್ತಾನೆ ಶ್ರುತದೇವ. ಯಾಕೆ ಅಂತ ಹೇಳಿದ್ರೆ, ದತ್ತಂ ನಾನ್ನಂ ಮಾಸಿ ವೈಶಾಖ ಸಂಜ್ಞೆ ಲೋಭಾದ್ ಭಿಕ್ಷಾ ಮಾತ್ರಮಪ್ಯಂಗ ಕಾಲೇ ಶೋಚೇ ಚಾಹಂ ಪ್ರಾಪ್ಯ ಪೈಶಾಚ ಯೋನಿಂ ನಾನ್ಯೋ ಹೇತು ಸತ್ಯಮೇವೋಕ್ತಮಂಗ ಅಂತ ಹೇಳಿ. ಇಷ್ಟೆಲ್ಲ ತಪಸ್ಸು, ದಾನ, ಯಜ್ಞ, ಅಧ್ಯಾಪನ ಇಷ್ಟು ಮಾಡಿದ್ರೂ ಕೂಡ ಪಿಶಾಚತ್ವ ಯಾಕೆ ಬಂತು ಅಂತ ಹೇಳಿದ್ರೆ, ಆ ಪಿಶಾಚಿ ಹೇಳುವಂತಹ ಮಾತು ದತ್ತಂ ನಾನ್ನಂ ಮಾಸಿ ವೈಶಾಖ ಸಂಜ್ಞೆ ಅಂತ ಹೇಳಿ. ವೈಶಾಖ ಮಾಸದಲ್ಲಿ ನಾನು ಅನ್ನದಾನವನ್ನ ಮಾಡಿರ್ಲಿಲ್ಲ ಅಂತ ಹೇಳಿ.
ಎಲ್ಲಾ ದಾನಗಳನ್ನು ಕೂಡ ಮಾಡಿದ್ದೆ, ಆದ್ರೆ ವೈಶಾಖ ಮಾಸದಲ್ಲಿ ಅನ್ನದಾನವನ್ನ ಮಾಡಿರ್ಲಿಲ್ಲ. ಆದ್ದರಿಂದಾಗಿಯೇ ಈ ಪಿಶಾಚ ಜನ್ಮ ನನಗ್ ಬಂದಿದೆ. ಈ ಒಂದು ಕಾರಣ ಬಿಟ್ಟರೆ ಬೇರೆ ಕಾರಣಗಳು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ವೈಶಾಖ ಮಾಸದಲ್ಲಿ ಅನ್ನದಾನ ಮಾಡದೇ ಇದ್ದದ್ರಿಂದಾಗಿ ನನಗೆ ಈ ಜನ್ಮ ಬಂದಿದೆ ಅಂತ ಹೇಳಿ ಬಹಳ ದುಃಖದಿಂದ ಆ ಪಿಶಾಚಿ ಹೇಳ್ಕೊಳ್ಳುತ್ತೆ. ಮುಂದೆ ಹೇಳುತ್ತೆ, ಪುತ್ರೋಧುನಾ ವರ್ತತೆ ಮದ್ಗೃಹೇ ಚ ಭೂರಿ ಖ್ಯಾತ ಶ್ರುತ ದೇವಾಭಿಧಾನ ಅಂತ ಹೇಳಿ, ನನ್ನ ಮಗ ಇನ್ನೂ ಇದ್ದಾನಪ್ಪ, ನನಗೆ ಈ ಪಿಶಾಚತ್ವ ಹೋಗ್ಬೇಕು ಅಂದ್ರೆ ಅವನೇ ನನಗೆ ಅನುಗ್ರಹವನ್ನು ಮಾಡ್ಬೇಕು ಅಂತ ಹೇಳಿ. ಎಲ್ಲಿದ್ದಾನೆ? ನಾನಿದ್ದಂತಹ ಮನೆಯಲ್ಲಿಯೇ ಈಗ್ಲೂ ಕೂಡ ಶ್ರುತದೇವ ಎಂಬಂತಹ ಹೆಸರಿನಿಂದ ಬಹಳ ಪ್ರಸಿದ್ಧಿಯನ್ನ ಪಡೆದಿದ್ದಾನೆ. ಅವನ ಹತ್ರ ಹೋಗಿ, ಮುನಿಗಳೇ, ನಿನ್ನ ತಂದೆ ಪಿಶಾಚತ್ವವನ್ನ ಹೊಂದ್ಬಿಟ್ಟಿದ್ದಾನೆ, ಈ ರೇವಾ ನದಿಯ ನರ್ಮದಾ ನದಿಯ ತೀರದಲ್ಲಿದ್ದಾನೆ ಒಂದು ವೃಕ್ಷದ ಕೆಳಗೆ, ತಿನ್ಲಿಕ್ಕೆ ಗತಿ ಇಲ್ಲ, ನೀರು ಕುಡ್ಲಿಕ್ಕೆ ಗತಿ ಇಲ್ಲ, ತಿಂದದ್ದು ಗಂಟ್ಲಲ್ಲಿ ಇಳಿತಾ ಇಲ್ಲ, ಅವನನ್ನ ಉದ್ಧಾರ ಮಾಡ್ಬೇಕು ಅಂದ್ರೆ ನೀನೇ ಮಾಡ್ಬೇಕಪ್ಪ ಅಂತ ಹೇಳಬೇಕು. ಉದ್ಧಾರ ಆಗ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಆ ಪಿಶಾಚಿ ಹೇಳುತ್ತೆ, ಪ್ರಾತಃ ಸ್ನಾತ್ವಾ ಪೂಜಯಿತ್ವಾ ಚ ವಿಷ್ಣುಂ ನಿರ್ವ್ಯಾಜಾನ್ ಮಾಂ ತರ್ಪಯಿತ್ವಾ ಜಲೈಶ್ಚ ದೇಯಂ ಚಾನ್ನಂ ದ್ವಿಜವರ್ಯೇ ಗುಣಾಢ್ಯೇ ಮುಕ್ತೋ ಯೋ ವೈ ಯಾತಿ ವಿಷ್ಣೋ ಪದಂ ಚ ಅಂತ ಹೇಳಿ. ವೈಶಾಖ ಮಾಸದಲ್ಲಿ ಬೆಳಗ್ಗೆ ಎದ್ದು ಆ ವೈಶಾಖ ಮಾಸದ ಸ್ನಾನವನ್ನ ಮಾಡಿ ಆ ಭಗವಂತ ವಿಷ್ಣುವನ್ನ ಪೂಜಿಸಿ ಆ ಭಗವಂತನಿಗೆ ನಿವೇದನೆ ಮಾಡಿದಂತಹ ಪದಾರ್ಥಗಳನ್ನ ಒಳ್ಳೆ ಬ್ರಾಹ್ಮಣನನ್ನ, ವೇದ ವೇದಾಂಗಗಳ ಅಧ್ಯಯನ ಮಾಡಿದಂತಹ ಜ್ಞಾನಿಯಾದಂತಹ ಬ್ರಾಹ್ಮಣನನ್ನ ಕರೆಸಿ ಉಪಚರಿಸಿ ಅವನಿಗೆ ಆ ದ್ರವ್ಯಗಳನ್ನ ಬಡಿಸಿ ಊಟ ಮಾಡಿಸಿ ಅವನನ್ನ ತೃಪ್ತಿಯಾಗುವಂತೆ ನೋಡಿಕೊಂಡ ಅಂತ ಹೇಳಿದ್ರೆ ಆಗ ನನಗೆ ಈ ಪಿಶಾಚತ್ವ ಎಂಬುದು ಹೋಗುತ್ತೆ. ಈ ವಿಷಯವನ್ನ ದಯವಿಟ್ಟು ನನ್ನ ಮಗನಿಗೆ ತಿಳಿಸು ಅಂತ ಹೇಳಿ ಆ ಪಿಶಾಚಿ ಹೇಳ್ತಂತೆ. ಆ ಪಿಶಾಚಿ ಹೀಗೆ ಹೇಳಿದಾಗ ಆ ಶ್ರುತದೇವನಿಗೆ ಬಹಳ ದುಃಖ ಆಯ್ತಂತೆ. ಯಾಕೆ ಅಂತ ಹೇಳಿದ್ರೆ, ಯಾರಾದ್ರೂ ಒಬ್ಬ ತಂದೆ ಮಗನ ಮುಂದೆಯೇ ಇಂಥ ವಿಷಯವನ್ನು ಹೇಳಿದಾಗ ದುಃಖ ಆಗೋದಿಲ್ಲೇನು? ದುಃಖ ಆಗಿಯೇ ಆಗುತ್ತೆ. ಯಾಕಂತ ಹೇಳಿದ್ರೆ ಆ ಪಿಶಾಚಿಯ ಮಗ ಬೇರೆ ಯಾರು ಅಲ್ಲ, ಆ ಶ್ರುತದೇವನೇ ಆಗಿರ್ತಾನೆ. ಅವನಿಗೆ ಬಹಳ ದುಃಖ ಆಗಿ ಆ ಪಿಶಾಚ ಎರಡೂ ಕಾಲುಗಳಲ್ಲಿ ಬಿದ್ದು ತನಗೆ ತಾನೇ ನಿಂದನೆ ಮಾಡಿಕೊಳ್ತಾ, ಅಯ್ಯೋ ನಾನು ಮಾಡಿದಂತಹ ಕರ್ಮದಿಂದಾಗಿ ನನ್ನ ತಂದೆಗೆ ಹೀಗಾಯ್ತೇನೋ ಅಂತ ಹೇಳಿ ಬಹಳ ದುಃಖವನ್ನ ಪಡ್ತಾನೆ. ಕೊನೆಗೆ ಕೇಳ್ತಾನೆ, ಏನು ಮಾಡ್ಲಿ, ನಿನ್ನ ಮಗ ನಾನೇ ಅಂತ ಹೇಳಿದಾಗ ಆ ಪಿಶಾಚಿಗೆ ಬಹಳ ಸಂತೋಷ ಆಯ್ತು. ದಯವಿಟ್ಟು ಬೇಗ ನನಗೊಂದು ಮೋಕ್ಷವನ್ನ ಕರುಣಿಸಿ ಈ ಪಿಶಾಚತ್ವದಿಂದಾಗಿ ಅಂತ ಪ್ರಾರ್ಥನೆಯನ್ನ ಮಾಡಿದಾಗ ಮುಂದಿನ ವೈಶಾಖ ಮಾಸದಲ್ಲಿ ಪ್ರಾತಃಸ್ನಾನವನ್ನ ಮಾಡಿ ಆ ವಿಷ್ಣುವಿಗೆ ಭಗವಂತನಿಗೆ ಪೂಜೆಯನ್ನ ಸಲ್ಲಿಸಿ ಅವನು ಹೇಳಿರ್ತಾನೆ, ನನ್ನ ಉದ್ದೇಶವಾಗಿ ತರ್ಪಣವನ್ನು ಕೊಡು ಅಂತೇಳಿ ಪಿಶಾಚಿ ಹೇಳಿರ್ತಾನೆ. ಆ ತನ್ನ ತಂದೆಯ ಉದ್ದೇಶವಾಗಿ ತರ್ಪಣವನ್ನು ಕೊಟ್ಟು ದೇವರಿಗೆ ಅರ್ಪಿಸಿದಂತಹ ದ್ರವ್ಯ, ಅನ್ನ ಮೊದಲಾದಂತಹ ದ್ರವ್ಯಗಳನ್ನ ಆ ಒಳ್ಳೆಯ ಬ್ರಾಹ್ಮಣನ್ನ ಕರೆಸಿ ಊಟ ಮಾಡಿಸಿ ಆ ಬ್ರಾಹ್ಮಣನಿಗೆ ತೃಪ್ತಿಯಾಗುವಂತೆ ದಾನ ದಕ್ಷಿಣಾದಿಗಳನ್ನ ಕೊಡ್ತಾನಂತೆ. ಕೊಟ್ಟ ತಕ್ಷಣ ಅವನಿಗೆ ಆ ಪಿಶಾಚತ್ವ ಎಂಬುದು ನಿವೃತ್ತವಾಯಿತು. ಕೊನೆಗೆ ಆ ವಿಷ್ಣುವಿನ ಲೋಕಕ್ಕೆ ಹೋಗ್ಲಿಕ್ಕೆ ವಿಮಾನವು ಕೂಡ ಬಂದು ವಿಷ್ಣು ದೂತರವನ್ನ ಕರೆದುಕೊಂಡು ಹೋದ್ರಂತೆ. ಹೋಗಬೇಕಾದ್ರೆ ಅವನು ಏನು ಮಾಡದ? ತಸ್ಮಾನ್ ಮುಕ್ತೋ ಮತ್ಪಿತಾ ಮಾಂ ಸಮೇತ್ಯ ಯಾನಾರೂಢೋ ಹ್ಯಭಿನಂದ್ಯಾಶಿಶಾಚ ಗತೋ ಲೋಕಂ ಶ್ರೀಪತೇರ್ ದುರ್ವಿಭಾವ್ಯಂ ಯಸ್ಮಿನ್ ಗತಾ ನ ನಿವರ್ತಂತಿ ಭೂಯಃ ಅಂತ ಹೇಳಿ ಆ ಶ್ರುತದೇವ ಶ್ರುತಕೀರ್ತಿ ರಾಜನಿಗೆ ಹೇಳ್ತಾನೆ, ನನ್ನ ತಂದೆ ಹೋಗಬೇಕಾದ್ರೆ ಯಾನಾರೂಢೋ ಹ್ಯಭಿನಂದ್ಯಾಶಿಶಾಚ, ನನ್ನ ಹತ್ತಿರಕ್ಕೆ ಬಂದು ನನಗೆ ಅಭಿನಂದನೆಗಳನ್ನ ಸಲ್ಲಿಸಿ ಅನುಗ್ರಹಿಸಿ ಅವನು ಆ ಭಗವಂತನ ಲೋಕಕ್ಕೆ ಹೋದ. ಮರಳಿ ಬಾರದಂತಹ ಲೋಕಕ್ಕೆ, ಅಂದ್ರೆ ಮತ್ತೊಮ್ಮೆ ಜನ್ಮವೇ ಇಲ್ಲದಂತಹ ಆ ಭಗವಂತನ ಲೋಕಕ್ಕೆ ಆ ಪುಷ್ಪಕ ವಿಮಾನದಲ್ಲಿ ವಿಷ್ಣುದೂತರೊಟ್ಟಿಗೆ ಹೋದ ಅಂತ ಹೇಳಿ. ಹೀಗೆ ಅನ್ನದಾನವನ್ನ ವೈಶಾಖ ಮಾಸದಲ್ಲಿ ಮಾಡದೇ ಇದ್ರೆ ಏನು ತೊಂದರೆಗಳಾಗತ್ತೆ ಅನ್ನೋದನ್ನ ನನ್ನ ತಂದೆಯೇ ಅನುಭವಿಸಿದ್ದಾನೆ, ಆ ವಿಚಾರವನ್ನ ನಾನು ನಿನಗೆ ಹೇಳಿದ್ದೇನೆ ಅಂತ ಶ್ರುತಕೀರ್ತಿಗೆ ಹೇಳ್ತಾನೆ. ಅದರಿಂದ ಇದು ಕೇವಲ ಶ್ರುತದೇವ ಶ್ರುತಕೀರ್ತಿಗೆ ಸೀಮಿತವಾದಂತಹ ಒಂದು ಮಾತುಗಳಲ್ಲ. ನಾವು ಕೂಡ ಒಳ್ಳೆಯ ಬ್ರಾಹ್ಮಣರನ್ನ ಕರೆಸಿ ಭಗವಂತನಿಗೆ ಅರ್ಪಿತವಾದಂತಹ ದ್ರವ್ಯಗಳನ್ನ ಆ ಬ್ರಾಹ್ಮಣರಿಗೆ ತೃಪ್ತಿಯಾಗುವಂತೆ ಬಡಿಸಿ ದಾನ ದಕ್ಷಿಣಾದಿಗಳನ್ನ ಕೊಟ್ಟಾಗ ಭಗವಂತ ನಮಗೂ ಕೂಡ ಅನುಗ್ರಹಿಸಿ ಒಳ್ಳೆಯ ಸದ್ಗತಿಯನ್ನ ಕೊಡ್ತಾನಂತೆ, ಇಲ್ಲಿಯೂ ಕೂಡ ಸುಖವನ್ನು ಕೊಡ್ತಾನೆ ಅಂತ ಹೇಳಿ ಆ ಶ್ರುತದೇವ ಹೇಳ್ತಾ ಇದ್ದಾನೆ. ತಸ್ಮಾತ್ ದಾನಂ ಸರ್ವಶಾಸ್ತ್ರೇಷು ಚೋಕ್ತಂ ತುಭ್ಯಂ ಪ್ರೋಕ್ತಂ ಧರ್ಮಸಾರಂ ಸುಧರ್ಮ್ಯಂ ಕಿಮನ್ಯತ್ತೇ ಶ್ರೋತುಮಿಚ್ಛಾ ವದಸ್ವ ಶ್ರುತ್ವಾ ಸರ್ವಂ ತೇ ವದಾಮೀತಿ ಸತ್ಯಂ ಅಂತ ಹೇಳಿ ಶ್ರುತದೇವ ಹೇಳ್ತಾನೆ. ಎಲ್ಲಾ ಧರ್ಮಗಳ ಸಾರ, ಎಲ್ಲಾ ಶಾಸ್ತ್ರಗಳ ಸಾರ ಏನನ್ನು ಹೇಳ್ತಾ ಇದೆ ಅಂತ ಹೇಳಿದ್ರೆ ಅದು ಅನ್ನದಾನ ಬಹಳ ಶ್ರೇಷ್ಠವಾದದ್ದು ಅಂತ ಹೇಳಿ. ಅಂತಹ ಅನ್ನದಾನದ ಒಂದು ಮಹಾತ್ಮೆಯನ್ನು ನಾನು ನಿನಗೆ ತಿಳಿಸಿದ್ದೇನೆ. ಮತ್ತೇನನ್ನಾದ್ರೂ ಕೇಳುವಂತಿದ್ದು ಇತ್ತು ಅಂತ ಹೇಳಿದ್ರೆ ನನ್ನಲ್ಲಿ ಕೇಳು, ಸತ್ಯವಾದಂತಹ ಮಾತುಗಳನ್ನ ನಾನು ನಿನಗೆ ತಿಳಿಸ್ತೇನೆ ಅಂತ ಹೇಳಿ ಶ್ರುತದೇವ ಮುನಿ ಶ್ರುತಕೀರ್ತಿಗೆ ತಿಳಿಸ್ತಾ ಇದ್ದಾನೆ. ಏನು ಪ್ರಶ್ನೆಯನ್ನ ಮುಂದೆ ಶ್ರುತಕೀರ್ತಿ ರಾಜ ಕೇಳ್ತಾನೆ, ಅದಕ್ಕೆ ಉತ್ತರವನ್ನ ಶ್ರುತದೇವ ಏನು ಹೇಳ್ತಾನೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಎಲ್ಲರಿಗೂ ಕೂಡ ಶುಭವಾಗಲಿ.